ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನೀವೀಗ Kai hididu ನಡೆಸೆನ್ನನು ಧಾರಾವಾಹಿಯ 6ನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಶುರು ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ ಶೇರ್ ಮಾಡೋದನ್ನು ಮರಿಬೇಡಿ. ಈಗ ಕಥೆಯ ಮುಂದುವರೆದ ಭಾಗವನ್ನು ಕೇಳೋಣ. ಪೊನ್ನಿ ನಡವಳಿಕೆ ಯಾರಿಗಾದರೂ ಅನುಮಾನ ಬರೆಸೋ ಹಾಗಿತ್ತು. ಆಡುತ್ತಿರುವ ಅಪ್ಪುವನ್ನು ನೋಡಿದ ಪೊನ್ನಿಗೆ ಅದೇನೋ ಚಡಪಡಿಕೆ. ಕೂತಲ್ಲಿ ಕೂರಲಾರದೆ ನಿಂತಲ್ಲಿ ನಿಲ್ಲಲಾರದೆ ಒದ್ದಾಡುತ್ತಿದ್ದಳು. ಸ್ವಲ್ಪ ಹೊತ್ತು ಕಳೆದ ಮೇಲೆ, ಅಯ್ಯಾರೇ, ಮಗುನ ಮಲಗಿಸೋ ಹೊತ್ತಾಗಿದೆ, ಕರ್ಕೊಂಡು ಹೋಗ್ತೀನಿ ಎಂದಳು. ಆ ಮಾತು ಕೇಳಿದ ಸರಯು, ಬಿಡಿ ಪೊನ್ನಿ ಆಂಟಿ, ಅಪ್ಪು ಆಡ್ತಾ ಇದ್ದಾನಲ್ಲ, ನಿದ್ದೆ ಬಂದಾಗ ನಾನೇ ಮಲಗಿಸ್ತೀನಿ ಎಂದಳು. ಅಪ್ಪು ಜವಾಬ್ದಾರಿ ಮಾಯಾ ಮೇಡಮ್ ನಂಗೆ ಕೊಟ್ಟಿದ್ದಾರೆ. ಅವನನ್ನು ದಿನ ನೋಡ್ಕೊಳ್ಳೋದು ನಾನು. ಯಾವ ಟೈಮಲ್ಲಿ ಅವನಿಗೇನು ಬೇಕು ಅನ್ನೋದು ನನಗೆ ಗೊತ್ತು. ಒಂದಿನ ಆಟ ಆಡಿಸಿ ನೋಡ್ಕೊಂಡ್ರೆ ಮುಗಿದು ಹೋಗಲ್ಲ ಎಂದಳು ಬಿರುಸಾಗಿ. ಅವಳ ಮಾತಿಗೆ ಸರಿಯು ಏನೂ ಉತ್ತರ ಕೊಡಲು ಆಗದೆ ಸುಮ್ಮನಾದಳು. ಏನು ಪೊನ್ನಿ, ನನ್ನ ಮೊಮ್ಮಗನ ಜವಾಬ್ದಾರಿ ನಂಗಿಂತ ನಿಂಗೆ ಹೆಚ್ಚಾ? ಗದರಿದರು ರಾಯರು. ಹಾಗಲ್ಲ ಅಯ್ಯ, ಆಮೇಲೆ ಮತ್ತೆ ಹಠ ತೆಗೆದ್ರೆ ಅವನನ್ನು ಸುಧಾರಿಸೋದು ಕಷ್ಟ ಅಲ್ವಾ, ಅದಕ್ಕೆ ಹೇಳಿದೆ ಎಂದಳು ಪೊನ್ನಿ. ಅವನು ಹಠ ತೆಗೆದ್ರೆ ನೋಡೋಣಂತೆ, ಈಗ ಸದ್ಯಕ್ಕೆ ಆಡ್ತಾ ಇದ್ದಾನಲ್ಲ, ಆಡಲಿ ಬಿಡು ದೃಢವಾಗಿ ಹೇಳಿದರು ರಾಯರು. ನೋಡ್ತೀನಿ ನಾನೂ ಈ ಆಟ ಎಲ್ಲ ಎಷ್ಟು ಹೊತ್ತು ಅಂತ ಗೊಣಗಿದಳು ರಾಯರಿಗೆ ಕೇಳದಂತೆ. ನೀನು ಹೋಗಿ ನಿನ್ನ ಕೆಲಸ ನೋಡ್ಕೊ, ನಾವೆಲ್ಲ ಇಲ್ಲಿದ್ದೀವಲ್ಲ ಎಂದು ಅವಳನ್ನು ಅಲ್ಲಿಂದ ಸಾಗ ಹಾಕಿದರು ರಾಯರು. ಸರಯು ಕಡೆ ಸುಡುವು ನೋಟ ಬೀರುತ್ತಾ ಅಲ್ಲಿಂದ ಹೊರಟಳು ಪೊನ್ನಿ. ಸ್ವಲ್ಪ ಹೊತ್ತು ಆಟವಾಡಿಸಿದ ಮೇಲೆ ಅಪ್ಪುವಿಗೆ ಚೈತಾಲಿಯ ಜೊತೆಯಲ್ಲೇ ಹದವಾದ ಬಿಸಿನೀರಲ್ಲಿ ಸ್ನಾನ ಮಾಡಿಸಿ ಒಳ್ಳೆ ಬಟ್ಟೆ ಹಾಕಿದಳು ಸರಯು. ಅಡ್ಡಾದಿಡ್ಡಿಯಾಗಿ ಬೆಳೆದಿದ್ದ ಕೂದಲನ್ನು ಬಾಚಿ ಒಟ್ಟಿಗೆ ಸೇರಿಸಿ ಜುಟ್ಟು ಕಟ್ಟಿದಳು. ನನ್ನ ಮೊಮ್ಮಗನ ಮುಖದ ಮೇಲೆ ಕಾಣ್ತಾ ಇದ್ದ ಆ ಅನಾಥ ಕಳೆ ಎಷ್ಟೋ ಕಡಿಮೆ ಆದ ಹಾಗಿದೆ ಕಣಮ್ಮ ಎಂದು ಕಣ್ ತುಂಬಿದರು ರಾಯರು. ಅಷ್ಟರಲ್ಲಿ ಪೊನ್ನಿ ಅಪ್ಪುವಿಗೆಂದು ಊಟ ಕಲಿಸಿಕೊಂಡು ತಂದಳು. ಕೊಡಿ ಪೊನ್ನಮ್ಮ ಆಂಟಿ, ಮಕ್ಕಳಿಗೆ ನಾನೇ ಊಟ ಮಾಡಿಸ್ತೀನಿ ಎಂದಳು ಸರಯು. ಇದು ಅಪ್ಪುಗೆ ಅಂತ ಕಲಿಸ್ಕೊಂಡಿರೋದು, ಚೈತಾಲಿಗೆ ಬೇರೆ ಹಾಕ್ಕೊಂಡು ಬರ್ತೀನಿ ಎಂದಳು ಪೊನ್ನಿ ಗಲಿಬಲಿಯಿಂದ. ಸರಯು ರಾಯರ ಮುಖ ನೋಡಿದರೆ ರಾಯರು ಪೊನ್ನಿ ಕಡೆ ತಿರುಗಿ, ಪೊನ್ನಿ, ಮಕ್ಕಳಲ್ಲಿ ಭೇದ ಮಾಡ್ತೀಯಾ ಎಂದು ದೊಡ್ಡ ಕಣ್ಣು ಬಿಟ್ಟು ರೇಗಿದರು. ಅಯ್ಯೋ ಹಾಗಲ್ಲ ಅಯ್ಯಾರೇ ಎಂದ ಪೊನ್ನಿ ತಟ್ಟೆ ಸರಯು ಕೈಗೆ ಕೊಟ್ಟಳು. ಸರಯು ಇಬ್ಬರಿಗೂ ಆಟವಾಡಿಸುತ್ತಾ ಊಟ ಮಾಡಿಸಿದಳು. ದಿನವೂ ಊಟ ಮಾಡಲು ನೆಲ ಮುಗಿಲು ಒಂದು ಮಾಡುತ್ತಿದ್ದ ಅಪ್ಪು ಅಂದು ರಗಳೆ ಇಲ್ಲದೆ ಊಟ ಮುಗಿಸಿದ್ದ. ಚೈತಾಲಿ ಕೂಡ ಅಪ್ಪುವಿನೊಡನೆ ಆಟವಾಡುತ್ತಾ ಊಟ ಮುಗಿಸಿದ್ದಳು. ಮಕ್ಕಳ ಊಟವಾಗುತ್ತಿದ್ದಂತೆ ಅಪ್ಪು ಚೈತಾಲಿ ಇಬ್ಬರೂ ಮಲಗಿಬಿಟ್ಟರು. ಪೊನ್ನಿ ರಾಯರ ಅಪ್ಪಣೆ ಪಡೆದು ಅಪ್ಪುವನ್ನು ಅವನ ರೂಮಿನಲ್ಲೇ ಕರೆದುಕೊಂಡು ಹೋಗಿ ಮಲಗಿಸಿದಳು.
ರಾಯ್ರೆ, ನಿಮಗೂ ತಟ್ಟೆ ಹಾಕ್ಲಾ ಎಂದು ಕೇಳಿದಳು ಲಕ್ಷ್ಮಿ. ಹಾಂ, ತಟ್ಟೆ ಹಾಕು, ಬಾಮ್ಮ ಸರಿಯು, ಊಟ ಮಾಡಿಬಿಡೋಣ ಎಂದರು. ಊಟ ಮಾಡುತ್ತಾ ರಾಯರು ಮತ್ತು ಸರಯು ಲೋಕಾಭಿರಾಮವಾಗಿ ರಾಜಕೀಯ, ಸಿನಿಮಾ ಹೀಗೆ ಎಲ್ಲದರ ಬಗ್ಗೆ ಮಾತನಾಡುತ್ತಾ ಇದ್ದರು. ಊಟ ಮುಗಿದ ಮೇಲೆ, ಲಕ್ಷ್ಮಿ, ಇನ್ಮೇಲೆ ಮಧ್ಯಾಹ್ನ ಸರಿಯು ಜೊತೆಗೆ ಊಟಕ್ಕೆ ಹಾಕು ನನಗೆ. ಅಕಸ್ಮಾತ್ ನಾನು ಹೊರಗೆ ಇದ್ದರೆ ಸರಿಯು ಜೊತೆಗೇ ಊಟ ಕೊಟ್ಟು ಕಳಿಸು ಎಂದರು. ಬಹಳ ದಿನಗಳ ಮೇಲೆ ನೆಮ್ಮದಿಯಿಂದ ಊಟ ಮಾಡಿದ ರಾಯರನ್ನು ಕಂಡು ಲಕ್ಷ್ಮಿಗೆ ಸಂತೋಷವಾಗಿತ್ತು. ಗೀತಾ, ಸರಿಯು ಮನೇಲಿ ಎಲ್ಲ ಹೇಗಿದ್ದಾರೆ? ಅವರನ್ನೆಲ್ಲ ಮಾತಾಡಿಸಿದ್ಯಾ? ಏನಾದರೂ ಹೊಸ ಬೆಳವಣಿಗೆ ಆಗಿದೆಯಾ? ಸುಮಂತ್ ಕೇಳಿದ. ಮಾತಾಡಿಸ್ದೆ. ಅವರಪ್ಪ ಚಿಕ್ಕಮ್ಮ ಇದ್ದರು. ನಾನು ಸರಿಯು ಬಗ್ಗೆ ಕೇಳಿದಾಗ ಅವರಪ್ಪ ಅವಳ ಮನೆ ಬಿಟ್ಟು ಓಡಿ ಹೋದ್ಲು ಅಂತ ಹೇಳಿ ಹತ್ಬಿಟ್ರು. ಆದರೆ ಅವಳ ಚಿಕ್ಕಮ್ಮ ಮಾತ್ರ ನಾನು ಯಾಕೆ ಮದುವೆಗೆ ಬರಲಿಲ್ಲ, ಇವಾಗ ಯಾಕೆ ಹೋದೆ ಅಂತೆಲ್ಲ ವಿಚಾರಿಸ್ಕೊಂಡ್ರು ಎಂದಳು. ಮತ್ತೆ ನೆನಪಿಸಿಕೊಂಡವಳಂತೆ, ನಾನು ಅಲ್ಲಿಗೆ ಹೋದಾಗಿಂದ ಹಿಡಿದು ವಾಪಸ್ ಬರೋವರೆಗೂ ಬಸ್ಸಲ್ಲಿ ಕೂಡ ಒಂದೆರಡು ಸ್ಟಾಪ್ ಆಗೋವರೆಗೂ ಇಬ್ಬರು ನನ್ನನ್ನು ಫಾಲೋ ಮಾಡ್ತಾನೇ ಇದ್ದರು ಎಂದಳು. As expected. ಅದಕ್ಕೆ ನನಗೆ ನೀನು ಫೋನ್ ಮಾಡೋದು ಬೇಡ ಅಂತ ಹೇಳಿದ್ದು ಎಂದು ಹೇಳಿ ಸ್ವಲ್ಪ ಹೊತ್ತು ಗಾಢ ಯೋಚನೆಯಲ್ಲಿ ಮುಳುಗಿದ ಸುಮಂತ್. ಒಂದೆರಡು ಕ್ಷಣ ಬಿಟ್ಟು, thanks Geetha, ನಿನ್ನಿಂದ ತುಂಬ ಹೆಲ್ಪ್ ಆಯಿತು ಎಂದ. It's okay bro, ಇನ್ನೂ ಏನಾದರೂ ಬೇಕಾದರೆ ಹೇಳು, ಮಾಡ್ತೀನಿ ಎಂದಳು ಗೀತಾ. ಸದ್ಯಕ್ಕೆ ನೀನು ಮಾಡಿರೋದೇ ದೊಡ್ಡ ಉಪಕಾರ ಗೀತಾ. ಸರಿಯು ಅಲ್ಲಿಂದ ಬಂದ ಮೇಲೆ ಪ್ರಶಾಂತ ಎಲ್ಲಿ ಅವಳಪ್ಪಂಗೆ ತೊಂದರೆ ಕೊಟ್ಟಿರ್ತಾನೋ ಅಂತ ಅಂದ್ಕೊಂಡಿದ್ದೆ, ಸದ್ಯ ಹಾಗಾಗಿಲ್ಲ. ನೋಡೋಣ, ಮುಂದೆ ನಿನ್ನ ಹೆಲ್ಪ್ ಇನ್ನೂ ಬೇಕಾಗುತ್ತೆ ಅನಿಸುತ್ತೆ ಎಂದಾಗ, ಖಂಡಿತ ಬ್ರೋ ಎಂದಳು ಗೀತಾ. ಇದಿಷ್ಟು ಮಾತುಕತೆಯಾಗಿದ್ದು ಸುಮಂತನ ಬೆಂಗಳೂರಿನ ಆಫೀಸ್ನ ಗ್ಲಾಸ್ ಚೇಂಬರ್ನಲ್ಲಿ. ಗೀತಾ ಅಲ್ಲೇ ಕೆಲಸ ಮಾಡುವ ಉದ್ಯೋಗಿ. ಓ ಸುಮಂತ್, it's lovely. ಬೆಂಗಳೂರಲ್ಲಿ ನಿಂದು ಇಷ್ಟು ದೊಡ್ಡ ಆಫೀಸು, ಫ್ಯಾಕ್ಟ್ರಿ ಎಲ್ಲ ಇದೆ ಅನ್ನೋ ಐಡಿಯಾನೇ ಇರಲಿಲ್ಲ ನನಗೆ. ಎಲ್ಲ ತುಂಬ ಚೆನ್ನಾಗಿದೆ, ಸುಮಂತನ ತೋಳನ್ನು ಬಳಸಿ ಹಿಡಿಯುತ್ತಾ ಹೇಳಿದಳು ಮಾಯಾ. ಚೇತನ್, ಮಾಯಾಗೆ ನಮ್ಮ ಪೂರ್ತಿ ಫ್ಯಾಕ್ಟ್ರಿ ತೋರಿಸ್ತೀಯಾ ಕೇಳಿದ ಸುಮಂತ್. ಕೊಡಗಿನ ತಮ್ಮ ಎಸ್ಟೇಟಿನಲ್ಲಿ ಬೆಳೆದ ಕಾಫಿಯನ್ನೇ ಉಪಯೋಗಿಸಿ ವಿವಿಧ ಫ್ಲೇವರ್ನ ಕಾಫಿ ಪೌಡರ್ ತಯಾರಿಸಿ ಎಕ್ಸ್ಪೋರ್ಟ್ ಮಾಡುವ ಬಿಸ್ನೆಸ್ ಮಾಡುತ್ತಿದ್ದ ಸುಮಂತ್. ಹಾಂ ಸರ್, ಪೂರ್ತಿ ಫ್ಯಾಕ್ಟ್ರಿ ತೋರಿಸ್ದೆ ಎಂದ ಚೇತನ್ ಸುಮಂತನ ಒಪ್ಪಿಗೆ ಪಡೆದು ಅಲ್ಲಿಂದ ಹೊರ ನಡೆದಿದ್ದ. ನಿನ್ನ ಐಡಿಯಾ ತುಂಬ ಚೆನ್ನಾಗಿದೆ ಸುಮಂತ್, ತುಂಬ ಲಾಭನೂ ಇದೆ ಅನಿಸುತ್ತೆ ಎಂದ ಮಾಯಾ. ಅಂತೂ ನನ್ನ ಗಂಡ ತುಂಬಾ ರಿಚ್ ಅಂತಾಯಿತು ಎಂದಳು ಹಾಸ್ಯವಾಗಿ.
ಈ ಫ್ಯಾಕ್ಟ್ರಿ ಶುರುವಾಗೋದಕ್ಕೆ ಸುಜಿತ್ ಅಣ್ಣನೇ ಕಾರಣ. ಅಪ್ಪಾಜಿ ಇದನ್ನು ಶುರು ಮಾಡೋದಕ್ಕೆ ಒಪ್ಪಿರಲಿಲ್ಲ. ಆದರೆ ಅಣ್ಣ ಅವ್ರ ಹತ್ರ ಮಾತಾಡಿ ಪರ್ಮಿಷನ್ ಕೊಡಿಸಿದ್ದ ಎಂದವನ ಕಣ್ಣು ಅಲ್ಲೇ ಗೋಡೆಯ ಮೇಲೆ ನೇತು ಹಾಕಿದ್ದ ಫೋಟೋಗಳ ಕಡೆ ಸಾಗಿತ್ತು. ಒಂದು ಫೋಟೋದಲ್ಲಿ ರಾಯರು ಮತ್ತು ಗಿರಿಜಮ್ಮನ ಜೊತೆ ಸುಜಿತ್, ಸುಶಾಂತ್ ಹಾಗೂ ಸುಮಂತ್ ನಿಂತಿದ್ದರೆ, ಇನ್ನೊಂದು ಫೋಟೋದಲ್ಲಿ ಸುಜಿತ್ ಒಬ್ಬನೇ ಇದ್ದ. ಹಾರ ಹಾಕಿದ ಫೋಟೋದಲ್ಲಿ ನಗುತ್ತಿರುವ ತನ್ನ ಅಣ್ಣನ ಕಂಡು ಸುಮಂತನ ಕಣ್ಣು ತುಂಬಿ ಬಂದಿತ್ತು. ಮಾಯಾಳ ಮುಖ ಕೆಂಪಗಾಗಿತ್ತು. ಕಣ್ಣಲ್ಲಿ ನೀರು ತುಂಬಿಕೊಂಡು ತನ್ನ ಅಣ್ಣನ ಕಡೆ ನೋಡುತ್ತಿದ್ದ ಸುಮಂತನ ಹೆಗಲ ಮೇಲೆ ಕೈಯಿಟ್ಟ ಮಾಯಾ, ರಿಲ್ಯಾಕ್ಸ್ ಸುಮಂತ್ ಎಂದಳು. ಅಣ್ಣನ್ನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಮಾಯಾ ಎಂದವ ಮಾಯಾಳನ್ನು ಹಗುರಾಗಿ ತಬ್ಬಿ ಕಣ್ಣೀರು ಸುರಿಸಿದ್ದ. 1.5 ವರ್ಷದ ಹಿಂದೆ ನಡೆದ ಭೀಕರ ಅಪಘಾತದಲ್ಲಿ ಸುಜಿತ್ ಅವನ ಹೆಂಡತಿ ನಿರ್ಮಲಾ ಅಸುನೀಗಿದ್ದರು. ಅವರ ಮಗ ಅಪ್ರಮೇಯ ಆಶ್ಚರ್ಯಕರ ರೀತಿಯಲ್ಲಿ ಬಚಾವಾಗಿದ್ದ. ಆದರೆ ತುಂಬ ಚುರುಕಾಗಿದ್ದ ಮಗು ಅಪಘಾತದ ನಂತರ ತೀರಾ ಮಂಕಾಗಿ ಬಿಟ್ಟಿದ್ದ. ಆ ಒಂದು ಅಪಘಾತ ಅವರೆಲ್ಲರ ಬಾಳನ್ನು ಅಲ್ಲೋಲ ಕಲ್ಲೋಲ ಮಾಡಿಬಿಟ್ಟಿತ್ತು. ರಾಯರು ಇಷ್ಟು ನೆಮ್ಮದಿಯಾಗಿ ಊಟ ಮಾಡಿ ಎಷ್ಟೋ ವರ್ಷಗಳೇ ಆಗೋಗಿತ್ತು. ಇನ್ಮೇಲೆ ನೀನು ಅವ್ರ ಜೊತೆಲೇ ಊಟ ಮಾಡಮ್ಮ ಎಂದರು ಲಕ್ಷ್ಮಿ. ನಾನು ಇಲ್ಲಿರೋವರೆಗೂ ಅವ್ರ ಜೊತೆಗೆ ಊಟ ಮಾಡ್ತೀನಿ ಎಂದ ಸರಯು, ರಾಯರಿಗೆ ಅವ್ರ ಹೆಂಡತಿದೇ ಚಿಂತೆನೋ ಏನೋ ಎಂದಳು. ನಿಟ್ಟುಸಿರು ಬಿಟ್ಟ ಲಕ್ಷ್ಮಿ, ಅದೊಂದೇನಾ, ತಲೆ ತುಂಬ ಚಿಂತೆಗಳೇ. 2 ವರ್ಷಗಳ ಹಿಂದೆ ಈ ಮನೆ ಹೆಸರಿಗೆ ತಕ್ಕ ಹಾಗೆ ಬೃಂದಾವನವೇ ಆಗಿತ್ತು. ಸಿರಿಮನೆ ಎಸ್ಟೇಟ್ ಅಂದರೆ ದೂರ ದೂರದವರೆಗೂ ಹೆಸರುವಾಸಿ. ರಾಯರಿಗೆ ಪಿತ್ರಾರ್ಜಿತವಾಗಿ ಬಂದಿದ್ದು ಕೇವಲ 5 ಎಕರೆ ಕಾಫಿ ತೋಟ. ಆದರೆ ಈಗಿರೋದು 300 ಎಕರೆ ತೋಟ. ಅಷ್ಟೂ ಕೂಡ ಅವರ ಕಠಿಣ ಪರಿಶ್ರಮದಲ್ಲೇ ಸಂಪಾದಿಸಿತ್ತು. ಅವರ ಕೈ ಹಾಕಿದ ಎಲ್ಲ ವ್ಯವಹಾರಗಳು ಲಾಭ ತರ್ತಿದ್ವು. ರಾಯರು ಮುಟ್ಟಿದ್ದೆಲ್ಲ ಚಿನ್ನಾನೇ. ಅವರ ಹೆಂಡತಿ ಹೆಸರು ಗಿರ್ಜಮ್ಮ. ನಿಜವಾಗಲೂ ಶಿವ ಪಾರ್ವತಿರ ಜೋಡಿನೇ ಅವರದು. ಆದರೆ ಎಲ್ಲ ಕೊಟ್ಟಿದ್ದ ದೇವರು ಮಕ್ಕಳಿಲ್ಲದ ಕೊರಗನ್ನು ಮಾತ್ರ ಅವ್ರಿಗೋಸ್ಕರ ಇಟ್ಟಿದ್ದ. ಮದುವೆಯಾಗಿ 10 ವರ್ಷ ಆದರೂ ಮಕ್ಕಳಾಗದೇ ಇದ್ದಾಗ ಗಿರ್ಜಮ್ಮ ಅವರೇ ನಿಂತು ರಾಯರಿಗೆ ಇನ್ನೊಂದು ಮದುವೆ ಮಾಡಿಸಿದ್ರು. ಆ ಹುಡುಗಿ ಹೆಸರು ನೀಲಾ ಅಂತ. ನಿಜವಾಗ್ಲೂ ಆ ಹುಡುಗಿ ಗುಣ ಕೂಡ ಬಂಗಾರ. 3 ಜನನೂ ತುಂಬಾ ಚೆನ್ನಾಗಿದ್ದರು. ನೀನು ನೋಡಬೇಕಿತ್ತು ಸರಿ ಅವ್ರ ಹೊಂದಾಣಿಕೆನ. ಒಡ ಹುಟ್ಟಿದ ಅಕ್ಕ ತಂಗೀರು ಕೂಡ ಅಷ್ಟು ಒಗ್ಗಟ್ಟಾಗಿ ಇರ್ತಾರೋ ಇಲ್ವೋ, ಹಾಗಿದ್ರು. ನಿಜವಾಗ್ಲೂ ಈ ಮನೆ ಸ್ವರ್ಗಾನೇ ಆಗಿತ್ತು. ನಾನು ಅವಾಗಿನ್ನೂ ಮದುವೆಯಾಗಿ ಈ ಊರಿಗೆ ಬಂದಿದ್ದೆ. ನಮ್ಮ ಅತ್ತೆ ಕೂಡ ಈ ಮನೆಯಲ್ಲೇ ಅಡುಗೆ ಕೆಲಸ ಮಾಡ್ತಾಯಿದ್ರು. ನನ್ನ ಗಂಡ ಇವ್ರ ಮನೆಯಲ್ಲೇ ಡ್ರೈವರ್ ಆಗಿದ್ದರು. ನಮ್ಮತ್ತೆ ಹೇಳೋವರೆಗೂ ನೀಲಮ್ಮ ಮತ್ತು ಗಿರ್ಜಮ್ಮ ಸವತೀರು ಅಂತ ನನಗೆ ಗೊತ್ತೇ ಆಗಿರಲಿಲ್ಲ. ಅಷ್ಟು ಚೆನ್ನಾಗಿದ್ದರು ಅವರಿಬ್ಬರು. ನಮ್ಮತ್ತೆ ಹೋದ್ಮೇಲೆ ನಾನೇ ಈ ಮನೆಗೆ ಅಡುಗೆ ಕೆಲಸಕ್ಕೆ ಬರೋಕ್ಕೆ ಶುರು ಮಾಡಿದೆ.
ನೀಲಮ್ಮ ಈ ಮನೆಗೆ ಬಂದು 3 ತಿಂಗಳಲ್ಲೇ ಗಿರ್ಜಮ್ಮ ಬಸ್ರಿಯಾದರು. ಈ ಸಂತೋಷಕ್ಕೆ ಕಾರಣ ನೀಲಮ್ಮ ಅವ್ರ ಕಾಲ್ಗುಣ ಅಂತ ರಾಯರು ಗಿರ್ಜಮ್ಮ ಇಬ್ಬರೂ ನಂಬಿದ್ರು. ಅದಾಗಿ 6 ತಿಂಗಳಿಗೆ ನೀಲಮ್ಮ ಕೂಡ ಬಸ್ರಿಯಾದರು. ಗಿರ್ಜಮ್ಮಂಗೆ ಗಂಡ್ಮಗು ಆಯಿತು. ಸುಜಿತ್ ಅಂತ ಹೆಸರಿಟ್ರು. ಆಮೇಲೆ ನೀಲಮ್ಮಂಗೂ ಒಂದು ಗಂಡ್ಮಗು ಆಯಿತು. ಅವನೇ ಸುಶಾಂತ್. ಎರಡೂ ಮಕ್ಕಳಲ್ಲಿ ಸಾಸಿವೆ ಕಾಳಿನಷ್ಟು ಕೂಡ ಭೇದ ಮಾಡ್ತಾ ಇರಲಿಲ್ಲ ಇಬ್ಬರೂ ತಾಯಿಯರು. ಇಬ್ಬರೂ ತಾಯಿಯಾಗಿ ಇಬ್ಬರೂ ಮಕ್ಕಳನ್ನ ಚೆನ್ನಾಗಿ ಬೆಳೆಸ್ತಾ ಇದ್ರು. ಅದಾದಮೇಲೆ ಗಿರ್ಜಮ್ಮಂಗೆ ಮತ್ತೆ ಮಕ್ಕಳಾಗಲಿಲ್ಲ. ಸುಶಾಂತ್ ಹುಟ್ಟಿ 6 ವರ್ಷ ಆದಮೇಲೆ ನೀಲಮ್ಮ ಮತ್ತೆ ಗರ್ಭಿಣಿಯಾದರು. ಸುಮಂತ್ ಹುಟ್ಟಿದ. ಆದರೆ ಹೆರಿಗೆ ತೀರಾ ಕಷ್ಟವಾಗಿ ನೀಲಮ್ಮ ಹೋಗ್ಬಿಟ್ರು. ಅದಾದಮೇಲೆ ಆ 3 ಮಕ್ಕಳಿಗೆ ಗಿರ್ಜಮ್ಮನೇ ತಾಯಿಯಾದರು. ಇಂದ್ರನ ಸ್ವರ್ಗ ಅಂದರೆ ಇದೇ ಏನೋ ಅನ್ನೋಷ್ಟು ಚೆನ್ನಾಗಿತ್ತು ಸಂಸಾರ. ಸುಜಿತ್ ಮತ್ತು ಸುಶಾಂತ್ಗೆ ಒಂದೇ ಮನೆಯಿಂದ ಅಕ್ಕ ತಂಗೀರನ್ನು ತಂದು ಮದುವೆ ಮಾಡಿದ್ರು. ನಿರ್ಮಲಾ ಮತ್ತು ಸುಷ್ಮಾ ಒಂದೇ ತಾಯಿ ಮಕ್ಕಳಾದರೂ ಸ್ವಭಾವ ಮಾತ್ರ ಬೇರೆ ಬೇರೆ ಥರ. ನಿರ್ಮಲಾ ಶಾಂತ ಸ್ವಭಾವವಾದರೆ ಸುಷ್ಮಾ ದುಡುಕು. ಸುಮಂತ ಬೆಂಗಳೂರಲ್ಲಿ ಓದ್ತಾ ಇದ್ದ. ಓದ್ತಾ ಇರುವಾಗಲೇ ಅದೇನೋ ಫ್ಯಾಕ್ಟ್ರಿ ಬಿಸ್ನೆಸ್ ಅಂತ ಕೂಡ ಶುರು ಮಾಡಿದ್ದ. ಸುಜಿತ್ ನಿರ್ಮಲಾಗೆ ಗಂಡ್ಮಗು ಆಯಿತು. ಅವನೇ ನಮ್ಮ ಪ್ರಮೇಯ, ಅಂದರೆ ಅಪ್ಪು. ಲಕ್ಷ್ಮಿ ಇನ್ನೂ ಮುಂದುವರೆಸುತ್ತಿದ್ದರೋ ಏನೋ, ಅಷ್ಟರಲ್ಲಿ ಸುಷ್ಮಾ ಸುಶಾಂತ್ ಜೊತೆಗೆ ಜಗಳ ಆಡಿಕೊಂಡು ಗಾರ್ಡನ್ ಏರಿಯಾದಲ್ಲಿ ಹೋಗಿ ಕುಳಿತದ್ದು ಕಾಣಿಸಿತು. ಸುಶಾಂತ್ ಅಡುಗೆ ಮನೆಗೆ ಬಂದು, ಲಕ್ಷ್ಮಿ ಒಂಚೂರು ಕಾಫಿ ಕುಡಿ ಎಂದು ಹೇಳಿ ಡೈನಿಂಗ್ ಟೇಬಲ್ ಹತ್ತಿರ ಕುಳಿತನು. ಸರಯು ನಿಧಾನವಾಗಿ ತನ್ನ ರೂಮಿನ ಕಡೆ ಸಾಗಿದಳು. ಲಕ್ಷ್ಮಿಯವರು ಹೇಳಿದ್ದ ಮಾತುಗಳನ್ನೇ ಮೆಲುಕು ಹಾಕುತ್ತಾ ಇದ್ದವಳಿಗೆ ಮೆಲ್ಲಗೆ ನಿದ್ರೆ ಆವರಿಸಿತ್ತು. ಎಚ್ಚರವಾದಾಗ ರೂಮಿನ ತುಂಬ ಕತ್ತಲಾವರಿಸಿತ್ತು. ಗಡಿಬಿಡಿಯಿಂದ ಎದ್ದು ದೀಪ ಹಾಕಿದಾಗ ಗಡಿಯಾರ 7 ಗಂಟೆ ತೋರಿಸುತ್ತಿತ್ತು. ಮುಖ ತೊಳೆದು ಬಂದ ಸರಯುವಿನ ಗಮನ ಚೈತಾಲಿಯ ಕಡೆ ಹರಿದಿತ್ತು. ಮಧ್ಯಾಹ್ನ ಊಟ ಮಾಡಿ ಮಲಗಿದ್ದ ಮಗು ಇನ್ನೂ ಎದ್ದಿರಲಿಲ್ಲ. ಗಾಬರಿಯಾದ ಸರಿಯು ಮಗುವಿನ ಹಣೆ ಮುಟ್ಟಿ ನೋಡಿದಳು. ಬಿಸಿಯೇನೂ ಇರಲಿಲ್ಲ. ಅಮ್ಮೋ ಪುಟ, ಯಾಕಂದ, ಯಾಕಿನ್ನೂ ಮಲಗಿದ್ಯಾ? ಏಳಮ್ಮ, ಏಳು ಬಂಗಾರ ಎಂದು ಅನುನಯದಿಂದ ಇಳಿಸತೊಡಗಿದಳು. ಏನು ಸರಿಯು, ಚೈತಾಲಿ ಇನ್ನೂ ಎದ್ದಿಲ್ವಾ? ಮಧ್ಯಾಹ್ನ ಮಲಗಿದ್ದು, ಅವಳು ಇಷ್ಟೊತ್ತು ಯಾವತ್ತೂ ಮಲಗಿರಲಿಲ್ವಲ್ಲ, ಜ್ವರಗಿರ ಏನಾದರೂ ಇದೆಯಾ ಎನ್ನುತ್ತಾ ರೂಮಿನ ಒಳಗೆ ಬಂದರು ಲಕ್ಷ್ಮಿ. ಇಲ್ಲ ಲಕ್ಷ್ಮಿ ಆಂಟಿ, ಜ್ವರ ಗಿರ ಏನೂ ಇಲ್ಲ, ಮತ್ತು ಅವಳು ಯಾವತ್ತೂ ಇಷ್ಟು ನಿದ್ದೆ ಮಾಡಿದ್ದೂ ಇಲ್ಲ ಚಿಂತೆಯಿಂದ ಹೇಳಿದಳು. ಆನಂತರ ಬಲವಂತವಾಗಿ ಚೈತಾಲಿಯನ್ನು ಎಬ್ಬಿಸಿದಳು. ಎದ್ದ ಕೂಡಲೇ ಚೈತಾಲಿ ಜೋರಾಗಿ ಅಳಲು ಪ್ರಾರಂಭಿಸಿದಳು.
ಎತ್ತಿಕೊಂಡು ಹೊರಗಡೆ ಗಾರ್ಡನ್ನಲ್ಲಿ ಸುತ್ತಾಡಿಸಿ ಸ್ವಲ್ಪ ಸಮಾಧಾನ ಆದ ಮೇಲೆ ಹಾಲು ಕುಡಿಯಲು ಕೊಟ್ಟಳು ಸರಯು. ಹಾಲು ಕುಡಿದಾದ ಮೇಲೂ ದಿನದಂತೆ ಆಟವಾಡಲು ಹೋಗದೆ ಮಂಕಾಗಿ ಕೂತಳು ಚೈತಾಲಿ. ಮಂಕಾದ ಮಗುವನ್ನು ತನ್ನ ಜೊತೆಯಲ್ಲೇ ಇರಿಸಿಕೊಂಡಿದ್ದಳು ಸರಯು. ಮಗು ಮಂಕಾಗಿದ್ದು ಸರಯುವಿಗೆ ಚಿಂತೆ ಹುಟ್ಟುಹಾಕಿತ್ತು. ಚಿಗರೆ ಹಾಗೆ ಚುರುಕಾಗಿದ್ದ ಚೈತಾಲಿ ಮಂಕಾಗಲು ಕಾರಣವೇನು? ಇದಕ್ಕೂ ರಾಯರ ಮನೆ ಸಮಸ್ಯೆಗಳಿಗೂ ಏನಾದರೂ ಸಂಬಂಧವಿರಬಹುದೇ? ತಿಳಿಯೋಣ ಮುಂದಿನ ಸಂಚಿಕೆಯಲ್ಲಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ಮುಂದಿನ ಕತೆ ಮುಂದಿನ ಭಾಗದಲ್ಲಿ. ಸಂಚಿಕೆ ಪ್ರಕಟವಾದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಬರಬೇಕು ಅಂದರೆ ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಈ ಪ್ರಯತ್ನವನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.